Needs of Public ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ಸ್ನೇಹಿತರೆ, ಇವತ್ತಿನ ಎಪಿಸೋಡ್ನಲ್ಲಿ ಒಂದು ಇಂಪಾರ್ಟೆಂಟ್ ಟಾಪಿಕ್ ಬಗ್ಗೆ ನಿಮಗೆ ನಾನು ಮಾಹಿತಿನ ತಿಳಿಸ್ಕೊಡ್ತಾ ಇದ್ದೀನಿ, ಒಂದು digital arrest ಬಗ್ಗೆ. ಸೊ ಏನಿದು digital arrest ಅಂತ ನಿಮ್ಗೆ ಖಂಡಿತವಾಗ್ಲೂ ಒಂದು ಕ್ವಶನ್ ಬರ್ಬೋದು. ಆಲ್ರೆಡಿ ತಮಿಳಲ್ಲಿ ಸಹಿತ ನೋಡಿರ್ತೀರ. ಒಂದು ಅನ್ನೋನ್ ಪರ್ಸನ್ನಿಂದ ನಿಮಗೆ ಒಂದು ಕಾಲ್ ಬರುತ್ತೆ. ಸೊ ಫೆಡೆಕ್ಸ್ ಕೊರಿಯರಿಂದ ನಾವು ಕಾಲ್ ಮಾಡಿದ್ದೀವಿ, ನಿಮ್ಮ ಪಾರ್ಸಲ್ ಮುಂಬೈನಿಂದ ಬೇರೆ ದೇಶಕ್ಕೆ, ಇರಾನು, ಇರಾಕ್ ಅಥವಾ ಬೇರೆ ಬೇರೆ ಕಂಟ್ರಿಗೆ ಒಂದು ಪಾರ್ಸಲ್ ಹೋಗ್ತಾ ಇದೆ. ಸೊ ಅದರಲ್ಲಿ ಒಂದಿಷ್ಟು ಡ್ರಗ್ಸ್ ಸಿಕ್ಕಿದೆ, ಆಮೇಲೆ ಒಂದಿಷ್ಟು ಪಾಸ್ಪೋರ್ಟ್ ಸಿಕ್ಕಿದೆ, ಆಮೇಲೆ ಒಂದಿಷ್ಟು ಡೆಬಿಟ್ ಕಾರ್ಡ್ಸ್ಗಳಿದೆ. ಸೊ ಇದೆಲ್ಲ ನಿಮ್ಮದೇ, ಅದಕ್ಕೋಸ್ಕರ ನಿಮ್ಮ ಮೇಲೆ ಒಂದು ಎಫ್ ಐ ಆರ್ ರಿಜಿಸ್ಟರ್ ಆಗಿದೆ ಮುಂಬೈನಲ್ಲಿ. ಇಮ್ಮಿಡಿಯೇಟಾಗಿ ನೀವು ಮುಂಬೈಗೆ ಬರಬೇಕಾಗತ್ತೆ, ಇಲ್ಲ ಅಂತಂದರೆ ನೀವು ಸ್ಕೈಪ್ ಕಾಲ್ ಮೂಲಕ ಒಂದು ಮುಂಬೈ ಪೊಲೀಸರಿಗೆ ಒಂದು ವರದಿಯನ್ನು ಒಪ್ಪಿಸಬೇಕಾಗತ್ತೆ ಅಂತ ಒಂದು ಕಾಲ್ ಮಾಡಿಬಿಟ್ಟು ಇದರ ಮೂಲಕ ಸುಮಾರು ಹಣವನ್ನು ನಿಮ್ಮ ಕಡೆಯಿಂದ ಕೇಳ್ತಾರೆ ಅಂತ ಹೇಳ್ಬೋದು. ಸೊ ಇದ್ರ ಬಗ್ಗೆ ಆಲ್ರೆಡಿ ಐದರಿಂದ ಆರು ತಿಂಗಳಿಂದ ಕಂಟಿನ್ಯೂಸ್ ಆಗಿ ಈ ಥರ ಒಂದು ಪ್ರಕರಣಗಳು ಕರ್ನಾಟಕದಲ್ಲಿ ಅಷ್ಟೇ ಅಲ್ಲ, ಭಾರತದಾದ್ಯಂತ ನಡೀತಾ ಇದೆ. ಸೊ ಇದ್ರ ಬಗ್ಗೆ ತುಂಬ ಒಂದು ಏನು ಜಾಗರೂಕತೆಯನ್ನು ಪೊಲೀಸ್ ಡಿಪಾರ್ಟ್ಮೆಂಟ್ ಅವರು ಸಹಿತ ಕೊಡ್ತಾ ಇದ್ದಾರೆ. ಸೊ ನಾನು ನಿನ್ನೆ ತಾನೇ ಒಂದು ಪ್ರಜಾವಾಣಿ ನ್ಯೂಸಲ್ಲಿ ನಾನು ನೋಡಿದೆ. ಸೊ ಅಲ್ಲಿ ಸಹಿತ ಒಂದು ಮೂವತ್ತು ಲಕ್ಷ ರೂಪಾಯಿ ಒಬ್ಬರು ಕಳ್ಕೊಂಡಿದ್ದಾರೆ ಅಂತ ನಮ್ಮ ಕರ್ನಾಟಕದವರೇ. ಸೊ ಇದೇ ಥರ ನಾನು ಮೂರು ತಿಂಗಳಿಂದ ಒಂದು ವರದಿ ಸಹಿತ ನಾನು ಮಾಡಿದ್ದೆ needs of public dot in ವೆಬ್ಸೈಟ್ನಲ್ಲಿ, ಹೆದರಿಸಿ ಹಣ ಕೀಳುವ ವಂಚಕರು ಅಂತ. ಸೊ ನೀವು ನೋಡ್ಬೋದು, ಆರ್ಟಿಕಲ್ ನಿಮ್ಮ ಸೈಡಲ್ಲಿ ತೋರಿಸ್ತಾ ಇದ್ದೀನಿ. ಸೊ ಈ ಥರ ಪ್ರಕರಣಗಳು ದಿನದಿಂದ ದಿನಕ್ಕೆ ಏನಕ್ಕೆ ಜಾಸ್ತಿ ಆಗ್ತಾ ಇದೆ ಅಂತಂದರೆ ನಮ್ಮ ಜನರಿಗೆ ಇದ್ರ ಈ ಒಂದು ಪ್ರಕರಣಗಳೊಂದು ಜಾಗರೂಕತೆ ಇಲ್ಲದೆ ಇರೋಂಥದ್ದು. ಸೊ ಇವಾಗ ನೀವು ಸಹಿತ ವಿಡಿಯೋ ನೋಡ್ತಾ ಇದ್ದೀರಾ, ಸೊ ವಿಡಿಯೋ ನೋಡಿಬಿಟ್ಟು ಸೊ ನಮಗೇನು ಆಗಿಲ್ಲ ಬಿಡಪ್ಪ ಅಂತ ನೀವು ಸುಮ್ಮನೆ ಆಗಿಬಿಡ್ತೀರಾ. ಸೊ ಇದ್ರ ಬದಲಾಗಿ ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ಗೆ, ಫ್ಯಾಮಿಲಿ ಮೆಂಬರ್ಸ್ಗೆ, ಬೇರೆ ಬೇರೆ ಒಂದು ವಾಟ್ಸಪ್ ಗ್ರೂಪಲ್ಲಿ ಶೇರ್ ಮಾಡೋದ್ರಿಂದ ತುಂಬ ಜನರಿಗೆ ಇದ್ರ ಬಗ್ಗೆ ಒಂದು ಐಡಿಯಾ ಬರುತ್ತೆ. ಸೊ ಈ ಥರ ಒಂದು ಕಾಲ್ಸ್ ಬರುತ್ತೆ, ಇದಕ್ಕೆ ನಾವು ಭಯ ಪಡಬಾರ್ದು, ನಮ್ಮ ಹಣ ಕಳ್ಕೊಬಾರ್ದು ಅಂತ ಒಂದು ಅವ್ರಿಗೂ ಸಹಿತ ಒಂದು ಜಾಗರೂಕತೆ ಬರುತ್ತೆ. ಇದರಿಂದ ತುಂಬ ಜನರ ಹಣ ಸಹಿತ ಉಳಿತಾಯ ಆಗುತ್ತೆ ಅಂತ ಹೇಳ್ಬೋದು. ಸೊ ಹಾಗಾದ್ರೆ ಏನಿದು ಫೆಡೆಕ್ಸ್ ಕೊರಿಯರ್ ಹೆಸರಿನಲ್ಲಿ ಬರ್ತಕ್ಕಂಥ ಕಾಲ್ಸ್ಗಳು, ಏನಿದು ಸ್ಕ್ಯಾಮು, ಏನಿದು ವಂಚನೆ ಅನ್ನೋದ್ರ ಬಗ್ಗೆ ಡೀಟೇಲ್ ಆಗಿ ನಿಮಗೆ ತಿಳಿಸ್ತಾ ಹೋಗ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಈ ವಿಡಿಯೋನ ನೀವು ಲೈಕ್ ಮಾಡೋ ಮೂಲಕ ನಮಗೆ ಸಪೋರ್ಟ್ ಮಾಡ್ಬೋದು. ಸೊ ನಿಮ್ಮ ಮನೆಯಲ್ಲಿ ಅಥವಾ ಆಫೀಸಲ್ಲಿ ನೀವೇನಾದರೂ ತುಂಬ ಇಂಪಾರ್ಟೆಂಟ್ ಆಗಿ ಏನಾದ್ರು ಒಂದು ಕೆಲಸ ಮಾಡ್ತಾ ಇರ್ತೀರಾ, ನಿಮ್ಗೊಂದು ಅನ್ನೋನ್ ಕಾಲ್ ಬರುತ್ತೆ. ಸೊ ಕಾಲ್ ಹೇಗಿರುತ್ತೆ ಅಂತಂದರೆ ನಿಮ್ಗೆ ಜಸ್ಟ್ ಎಕ್ಸಾಂಪಲ್ ಆಗಿ ನಿಮ್ಗೆ ತೋರಿಸ್ತೀನಿ, ನೋಡ್ತಾ ಇದ್ದೀನಿ, ಸೈಡಲ್ಲಿ ಪ್ಲೇ ಮಾಡ್ತಾ ಇದ್ದೀನಿ. ಸೇಮ್ ನಿಮಗೆ ಫೆಡೆಕ್ಸ್ ಕೊರಿಯರ್ನಿಂದಲೇ ಕಾಲ್ ಬಂತು ಅನ್ನೋ ಥರ ಬರುತ್ತೆ. ಸೊ ಜಸ್ಟ್ ಯಾವ್ದಾರು ನೀವು ಯಾವುದೇ ನಂಬರ್ ಕ್ಲಿಕ್ ಮಾಡಿದ್ರು ಸಹಿತ, ಪ್ರೆಸ್ ಮಾಡಿದ್ರು ಸಹಿತ ನಿಮ್ಗೆ ಆ ಒಂದು ಲೈನ್ ಅವ್ರಿಗೆ ಕನೆಕ್ಟ್ ಆಗುತ್ತೆ. ಸೊ ಕನೆಕ್ಟ್ ಮಾಡಿದ ತಕ್ಷಣ ನಿಮ್ಗೆ ಏನು ಕೇಳ್ತಾರೆ ಅಂತಂದರೆ, ಸೊ ಫೆಡೆಕ್ಸ್ ಕೊರಿಯರ್ಗೆ ಕಾಲ್ ಮಾಡಿದ್ದಕ್ಕೆ ಧನ್ಯವಾದ ಅಂತ ನೀವು ಇಂಗ್ಲೀಷಲ್ಲಿ ಸ್ಟಾರ್ಟ್ ಮಾಡ್ತಾರೆ. ಇನ್ ಕೇಸ್ ನಿಮ್ಗೇನಾದರೂ ಇಂಗ್ಲೀಷ್ ಅಥವಾ ಹಿಂದಿ ಲ್ಯಾಂಗ್ವೇಜಲ್ಲಿ ಅಷ್ಟೊಂದು ನಿಮ್ಗೆ ನಾಲೆಜ್ ಇಲ್ಲ, ನೀವು ಮಾತಾಡಲ್ಲ ಅಂತಂದರೆ ಸೊ ಕಾಲ್ನ ಡಿಸ್ಕನೆಕ್ಟ್ ಮಾಡಿಬಿಡ್ತಾರೆ. ಸೊ ಯಾಕಂದರೆ ಅವ್ರಿಗೆ ಹಿಂದಿ ಅಥವಾ ಇಂಗ್ಲೀಷ್ ಪ್ರಿಫರ್ ಮಾಡ್ತಾರೆ ಯೂಸ್ವಲಿ. ಸೊ ನೀವೇನಾದರೂ ಇಂಗ್ಲೀಷಲ್ಲಿ ಮಾತಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರಿ ಅಂತಂದರೆ ಸೊ ಫೆಡೆಕ್ಸ್ ಕೊರಿಯರ್ ಟೀಮಿಂದ ನಾವು ಕಾಲ್ ಮಾಡ್ತಾ ಇರೋದು. ಸೊ ನಿಮ್ಮದೊಂದು ಪಾರ್ಸಲ್ ಮುಂಬೈಯಿಂದ ಬೇರೆ ಕಂಟ್ರಿಗೆ, ಯಾವುದೋ ಒಂದು ಕಂಟ್ರಿ ಹೇಳ್ತಾರೆ, ಸೊ ಈ ಕಂಟ್ರಿಗೆ ಹೋಗ್ತಾ ಇದೆ. ಸೊ ನಿಮ್ಮ ಒಂದು ಆಧಾರ್ ಕಾರ್ಡ್ ಡೀಟೇಲ್ಸ್ ಸೊ ಅಲ್ಲಿ ಅಟ್ಯಾಚ್ ಆಗಿದೆ ಅಂತ ಹೇಳ್ಬಿಟ್ಟು, ಸೊ ನಿಮ್ಮ ಸೇಮ್ ಎಕ್ಸಾಕ್ಟಾಗಿ ನಿಮ್ಮ ಆಧಾರ್ಗೆ ಮ್ಯಾಚ್ ಆಗೋ ಥರ ನಿಮ್ಮ ಹೆಸರು, ಫೋನ್ ನಂಬರ್ ಎಲ್ಲ ವೆರಿಫೈ ಮಾಡ್ಕೋತಾರೆ. ಸೊ ಇದೆಲ್ಲ ವೆರಿಫೈ ಮಾಡೋದು ನೋಡಿದ ತಕ್ಷಣ ನಿಮ್ಗೆ ಏನು ಅನ್ಸುತ್ತೆ, ಸೊ ಹೌದು ನಂದೇ ಇದು ಆಧಾರ್ ಕಾರ್ಡ್ ಅಂತ ನೀವು ಹೇಳ್ತೀರಾ. ಸೊ ಆಮೇಲೆ ಅವ್ರು ಹೇಳ್ತಾರೆ, ಸೊ ನೀವು ರೀಸೆಂಟಾಗಿ ಎಲ್ಲಾದರೂ ಕಾರು, ಬೈಕು ಪರ್ಚೇಸ್ ಮಾಡಿದ್ದೀರಾ ಅಥವಾ ಎಲ್ಲಾದರೂ ನೀವು ಆಧಾರ್ ಕಾರ್ಡ್ ಸಬ್ಮಿಟ್ ಮಾಡಿದ್ದೀರಾ ಅಂತ ಕೇಳ್ತಾರೆ. ಸಾಮಾನ್ಯವಾಗಿ ಈಗ ನಾವು ಎಲ್ಲಾದರೂ ಒಂದು ಕಡೆ ಆಧಾರ್ ಕಾರ್ಡ್ ಕೊಟ್ಟಿರ್ತೀವಿ, ಈಗ ಸಿಮ್ ಕಾರ್ಡ್ ತೊಗೊಳಕ್ಕೋ ಅಥವಾ ಕಾರ್, ಬೈಕ್ ಪರ್ಚೇಸ್ ಮಾಡೋಕೆ ಕೊಟ್ಟಿರ್ತೀವಿ. ಸೊ ನಮ್ಗೆ ನೆನಪಿಲ್ಲ ಅಂತ ಯೂಸ್ವಲಿ ನಾವು ಹೇಳಿ ಹೇಳ್ತೀವಿ. ಸೊ ಈ ತ ಇವಾಗ ಅವ್ರು ಏನು ಹೇಳ್ತಾರೆ, ಸೊ ಈ ಥರ ನಿಮ್ಮದು ಆಧಾರ್ ಕಾರ್ಡ್ ಡೀಟೇಲ್ಸ್ ಲೀಕ್ ಆಗಿದೆ, ಹಾಗಾಗಿ ನಿಮ್ಮ ಹೆಸರಲ್ಲಿ ಸೊ ಒಂದು ಪಾರ್ಸಲ್ ಹೋಗ್ತಾ ಇದೆ ಫೆಡೆಕ್ಸ್ ಕೊರಿಯರಿಂದ. ಸೊ ಆ ಒಂದು ಪಾರ್ಸಲಲ್ಲಿ ಸೊ ಒಂದಿಷ್ಟು ಡ್ರಗ್ಸ್ ಇದೆ, M D M A drugs ಆಗಿರ್ಬೋದು, ಆಮೇಲೆ ಒಂದಿಷ್ಟು ಪಾಸ್ಪೋರ್ಟ್ಸ್ ಇದೆ, ಮೊಬೈಲ್ ಫೋನ್, ಸಿಮ್ ಕಾರ್ಡ್ಸ್ ಇದೆ, ಲ್ಯಾಪ್ಟಾಪ್ಸ್ ಇದೆ ಅಂತ ಕತೆ ಎಲ್ಲ ಹೇಳ್ತಾರೆ ನಿಮಗೆ. ಸೊ ಅವಾಗ ನಿಮ್ಗೆ ಸಡನ್ನಾಗಿ ಶಾಕ್ ಆಗುತ್ತೆ. ಇನ್ ಕೇಸ್ ನಿಮ್ಮ ಮಕ್ಕಳು ಏನಾದರೂ ಫಾರಿನಲ್ಲಿ ಓದ್ತಾ ಇದ್ದಾರೆ ಅಂತಂದರೆ ಖಂಡಿತವಾಗ್ಲೂ ನಿಮಗೆ ಒಂಥರ ಕನ್ಸರ್ನ್ ಜಾಸ್ತಿ ಆಗಿಬಿಡುತ್ತೆ. ಸೊ ಇವಾಗ ನೀವೇನು ಕೇಳ್ತೀರ, ಸೊ ಈ already F I R register ಆಗಿಬಿಟ್ಟಿದೆ ಮುಂಬೈ ಪೊಲೀಸ್ ಬ್ರಾಂಚಲ್ಲಿ, ಸೊ ನಿಮ್ಮ ಮೇಲೆ ಎನ್ಕ್ವೈರಿ ಆಗಿದೆ, ಎನ್ಕ್ವೈರಿ ಮಾಡಬೇಕಾಗತ್ತೆ. ಸೊ ನೀವೇ ನೇರವಾಗಿ ಮುಂಬೈಗೆ ಹೋಗ್ತೀರೋ ಅಥವಾ ನಾವೇನಾದರೂ ಹೆಲ್ಪ್ ಮಾಡಬೇಕಾ ನಿಮಗೆ ಪೊಲೀಸಿಗೆ ಕನೆಕ್ಟ್ ಮಾಡೋಕ್ಕೆ ಅಂತ ಕೇಳ್ತಾರೆ. ಸೊ ಆಬ್ವಿಯಸ್ಲಿ ನಾವು ಕರ್ನಾಟಕದಲ್ಲಿ ಇರೋದ್ರಿಂದ ಸರ್ ಕನೆಕ್ಟ್ ಮಾಡಿ ಅಂತ ಹೇಳ್ತೀವಿ. ಸೊ ಸ್ಕೈಪ್ ಮೂಲಕ ಅದು ಕನೆಕ್ಷನ್ ಮಾಡ್ತಾರೆ. ಸೊ ಅವಾಗ ನಿಮಗೆ ಒಬ್ಬ ವ್ಯಕ್ತಿ ಕಾಣಿಸ್ಕೋತಾನೆ, ಸೇಮ್ ಟು ಸೇಮ್ ಪೊಲೀಸ್ನವರೇ ಇರ್ತಾರೆ ಅಲ್ಲಿ. ಸೊ ಪೊಲೀಸ್ ಒಂದು ಡ್ರೆಸ್ ಹಾಕೊಂಡು ವ್ಯಕ್ತಿ ಇರ್ತಾನೆ. ಸೊ ನಿಮ್ಮ ಡೀಟೇಲ್ಸ್ ಎಲ್ಲ ಫೆಚ್ ಮಾಡಿಕೊಂಡು, ಸೊ ನೀ ಇದನ್ನ ಕ್ಲಿಯರ್ ಮಾಡೋಕ್ಕೆ ಇಷ್ಟು ಹಣ ಬೇಕಾಗುತ್ತೆ, ಸೊ ಎಷ್ಟಿದೆ ಬ್ಯಾಂಕ್ ಬ್ಯಾಲೆನ್ಸ್ ಅಂತೆಲ್ಲ ಕೇಳ್ತಾರೆ. ಸೊ ಬ್ಯಾಂಕ್ ಬ್ಯಾಲೆನ್ಸ್ ಎಲ್ಲ ನೀವು ಹೇಳ್ತೀರಾ. ಸೊ ಅವಾಗ ಇಷ್ಟು ಹಣ ಟ್ರಾನ್ಸ್ಫರ್ ಮಾಡಿ ನಿಮ್ಮದೆಲ್ಲ ಮತ್ತೆ ರಿಟರ್ನ್ ಮಾಡ್ತೀವಿ ಅಂತ ಏನೇ ಒಂದು ಹೇಳ್ತಾರೆ. ಆದ ತಕ್ಷಣವೇ ಮುಗೀತು ಕತೆ. ಸೊ ಈ ಒಂದು ಸ್ಕ್ಯಾಮ್ ಪ್ರತಿದಿನ ನಡೀತಾ ಇರುತ್ತೆ. ಸೊ ನನಗೆ ಸುಮಾರು ನನ್ನ ನಂಬರ್ಗೆ ನಾನು ಅವ್ರು ಮೂರಿಂದ ನಾಲ್ಕು ಸಾರಿ ನಾನೇ ಅದನ್ನ ಅವಾಯ್ಡ್ ಮಾಡಿದ್ದೀನಿ. ಮತ್ತೆ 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 ಕಾಲ್ ಬರ್ತಾ ಇರುತ್ತೆ. ಸೊ ಇವಾಗ ಅವಾಗೇನಾಗುತ್ತೆ, ಸೊ ಈ ಥರ ಮತ್ತೆ ಮತ್ತೆ ಕಾಲ್ ಬಂದಾಗ ನಾವು ಖಂಡಿತವಾಗಿ ನೆಗ್ಲೆಕ್ಟ್ ಮಾಡ್ತೀವಿ. ಬಟ್ ಫಸ್ಟ್ ಟೈಮ್ನೇ ತುಂಬ ಜನ ಒಂದು ಭಯ ಪಟ್ಕೊಂಡು ಎಲ್ಲ ಡೀಟೇಲ್ಸ್ ಹೇಳ್ತಕ್ಕಂಥ ಒಂದು ಚಾನ್ಸ್ ಇರುತ್ತೆ. ಸೊ ಇನ್ ಕೇಸ್ ನಿಮಗೇನಾದರೂ ಫೆಡೆಕ್ಸ್ ಕೊರಿಯರ್ ಹೆಸರಿನಲ್ಲಿ ಈ ಥರ ಒಂದು ಯಾವ್ದಾದ್ರು ಕಾಲ್ ಬಂತು ಅಂತಂದರೆ ಯಾವುದೇ ಕಾರಣಕ್ಕೂ ಅದಕ್ಕೆ ರೆಸ್ಪಾನ್ಸ್ ಮಾಡೋಕ್ಕೆ ಹೋಗ್ಬೇಡಿ, ಜಸ್ಟ್ ನೆಗ್ಲೆಕ್ಟ್ ಮಾಡಿಬಿಡಿ. ಸೊ ಇನ್ನೊಂದು ಬೆಸ್ಟ್ ಐಡಿಯಾ ನಾನು ನಿಮ್ಗೆ ಹೇಳೋದು ಅಂತಂದರೆ, ಇನ್ ಕೇಸ್ ಅವ್ರೇನಾದ್ರು ಹಿಂದಿ ಅಥವಾ ಇಂಗ್ಲೀಷಲ್ಲಿ ಏನಾದ್ರು ಈ ಥರ ಮಾತಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರು ಅಂತಂದರೆ ಜಸ್ಟ್ ನೀವು ಕನ್ನಡದಲ್ಲಿ ಮಾತಾಡೋಕ್ಕೆ ಸ್ಟಾರ್ಟ್ ಮಾಡಿಬಿಡಿ, ಕಾಲ್ ಡಿಸ್ಕನೆಕ್ಟ್ ಆಗುತ್ತೆ. ಸೊ ನಾನು ನಿಮಗೆ ನನ್ನ ವರದಿ ಸಹಿತ ನಿಮ್ಗೆ ನಾನು ಆಲ್ರೆಡಿ ನಿಮ್ಗೆ ಡಿಸ್ಪ್ಲೇ ಮಾಡ್ತಾ ಇದ್ದೀನಿ. ಸೊ ಏನಾಗುತ್ತೆ, ಒಬ್ಬರು ಒಂದು ಲೇಡೀಸ್ಗೆ ಕಾಲ್ ಮಾಡ್ತಾರೆ, ಅವ್ಳು ಕಂಟಿನ್ಯೂಸ್ ಆಗಿ ಅಳೋದು ನೋಡಿಬಿಟ್ಟು ಲಾಸ್ಟಿಗೆ ಸ್ಕೈಪ್ ಕಾಲ್ನ ಅವರೇ ಕನೆಕ್ಟ್ ಡಿಸ್ಕನೆಕ್ಟ್ ಮಾಡಿಬಿಡ್ತಾರೆ. ಸೊ ಈ ಥರ ಒಂದು ಪ್ರಕ ಪ್ರಕರಣಗಳು ಸಹಿತ ಆಲ್ರೆಡಿ ಆಗ್ತಾ ಇದೆ. ಅದಕ್ಕೋಸ್ಕರ ನಾನು ನಿಮಗೆ ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ಇನ್ ಕೇಸ್ ನಿಮಗೇನಾದರೂ ಫೆಡೆಕ್ಸ್ ಕೊರಿಯರ್ ಹೆಸರಿನಲ್ಲಿ ಫೇಕ್ ಕಾಲ್ಸ್ಗಳೇನಾದರೂ ಬಂತು ಅಂತಂದರೆ ಜಸ್ಟ್ ಅವುಗಳನ್ನ ಅವಾಯ್ಡ್ ಮಾಡಿ. ಈ ವಿಡಿಯೋನ ಮಿಸ್ ಮಾಡದೆ ನಿಮ್ಮ ಫ್ರೆಂಡ್ಸ್ಗೆ, ಫ್ಯಾಮಿಲಿ ಮೆಂಬರ್ಸ್ಗೆ, ಅಕ್ಕಪಕ್ಕದ ಮನೆಯವ್ರಿಗೆ, ಎಲ್ಲ ಒಂದು ವಾಟ್ಸಪ್ ಗ್ರೂಪ್ಗಳಲ್ಲಿ ಮಿಸ್ ಮಾಡದೆ ಶೇರ್ ಮಾಡಿ. ತುಂಬ ಜನ ಒಂದು ಡಿಜಿಟಲ್ ಕಂಟೆಂಟ್ ಕ್ರಿಯೇಟರ್ಸ್ ಇದ್ರ ಬಗ್ಗೆ ಮಾತಾಡಬೇಕಾಗಿದೆ. ಎಲ್ಲರೂ ಇದ್ರ ಇದ್ರ ಬಗ್ಗೆ ಒಂದು ಕಂಟೆಂಟ್ನ ಕ್ರಿಯೇಟ್ ಮಾಡಿದಾಗ ತುಂಬ ಜನರಿಗೆ ಅವೇರ್ನೆಸ್ ಮೂಡುತ್ತೆ. ಆಲ್ರೆಡಿ ಎಲ್ಲ ಒಂದು ಮಾಧ್ಯಮಗಳಲ್ಲಿ ಇದ್ರ ಬಗ್ಗೆ ಏನು ವರದಿಯನ್ನು ಮಾಡಿದ್ದಾರೆ. ಬಟ್ ತುಂಬ ಜನರಿಗೆ ಅದು ರೀಚ್ ಆಗ್ತಾ ಇಲ್ಲ ಅಂತಂದರೆ ಶೇರ್ ಕಡಿಮೆ ಆಗಿದೆ ಅಂತ ಅರ್ಥನೇ. ಸೊ ದಯವಿಟ್ಟು ಈ ಥರ ಕಾಲ್ಸ್ ಬಂತು ಅಂತಂದರೆ ಅಥವಾ ನಿಮ್ಗೆ ಯಾರಾದರೂ ಏನೋ ಒಂದು ಲಿಂಕ್ಸ್ಗಳನ್ನ ಶೇರ್ ಮಾಡ್ತಾ ಇರ್ತಾರೆ ವಾಟ್ಸಪ್ಪಲ್ಲಿ, ಫೇಸ್ಬುಕ್ಕಲ್ಲಿ ಅಥವಾ ಟೆಕ್ಸ್ಟ್ ಮೆಸೇಜ್ಗೆ ನಿಮ್ಮ ಲೋನ್ ಅಪ್ರೂವ್ ಆಗಿದೆ ಅಂತ ಈ ಥರ ಲಿಂಕ್ಸ್ಗಳು ಬರ್ತಾ ಇರುತ್ತೆ. ಯಾವುದೇ ಕಾರಣಕ್ಕೂ ಅನ್ನೋನ್ ಲಿಂಕ್ಸ್ಗಳ ಮೇಲೆ ಕ್ಲಿಕ್ ಮಾಡೋಕ್ಕೆ ಹೋಗಬೇಡಿ. ಸೊ ನೀವು ಲಿಂಕ್ ಮೇಲೆ ಕ್ಲಿಕ್ ಮಾಡಿದ್ರಿ ಅಂತಂದರೆ ನಿಮ್ಮ ಡೇಟಾ ಲೀಕ್ ಆಗ್ತಕ್ಕಂಥ ಚಾನ್ಸ್ ಇರುತ್ತೆ, ನಿಮ್ಮ ಮೊಬೈಲ್ ಫೋನ್ ಹ್ಯಾಕ್ ಆಗ್ತಕ್ಕಂಥ ಚಾನ್ಸ್ ಇರೋ ಚಾನ್ಸ್ ಇರುತ್ತೆ. ಇನ್ ಕೇಸ್ ನೀವೇನಾದರೂ ಯೂಟ್ಯೂಬ್ ಚಾನಲ್ ಇತ್ತು, ಟೆಲಿಗ್ರಾಮ್ ಚಾನಲ್ ಇತ್ತು ಅಥವಾ ಆ, ಏನು ಫೇಸ್ಬುಕ್ ಒಂದು ಪೇಜ್ ಇತ್ತು ಅಂತಂದರೆ ಎಲ್ಲ ಒಂದು ಹ್ಯಾಕ್ ಆಗ್ತಕ್ಕಂಥ ಚಾನ್ಸ್ ಇರುತ್ತೆ. ಸೊ ಅದಕ್ಕೋಸ್ಕರ ಯಾವುದೇ ಕಾರಣಕ್ಕೂ ಅನ್ನೌನ್ ಲಿಂಕ್ಸ್ಗಳ ಮೇಲೆ ಕ್ಲಿಕ್ ಮಾಡೋಕ್ಕೆ ಹೋಗಬೇಡಿ, ಜಸ್ಟ್ ಇಗ್ನೋರ್ ಮಾಡಿ. ಆ ಥರ ಏನಾದರೂ ಮೆಸೇಜ್ಗಳು ಬಂತು ಅಂತಂದರೆ ಜಸ್ಟ್ ಮೆಸೇಜ್ನ ಡಿಲೀಟ್ ಮಾಡಿ. ಆ, ಈ ಥರ ಮಾಡೋದು ನಿಮಗೆ ಬ್ಲ್ಯಾಕ್ ಮೇಲ್ ಮಾಡ್ತಕ್ಕಂಥ ಚಾನ್ಸ್ ಸಹಿತ ಇರುತ್ತೆ. ಸೊ ಹಾಗಾಗಿ ನಿಮ್ಮ ಮೊಬೈಲ್ ಫೋನ್, ಲ್ಯಾಪ್ಟಾಪ್ನಲ್ಲಿ ಕಾಂಪ್ರಮೈಸ್ ಆಯಿತು ಅಂತಂದರೆ ನಿಮ್ಮ ಇಂಪಾರ್ಟೆಂಟ್ ಡೇಟಾ ಸಹಿತ ಲಾಸ್ ಆಗುತ್ತೆ, ನಿಮ್ಮ ಬ್ಯಾಂಕ್ ಬ್ಯಾಲೆನ್ಸ್ ಸಹಿತ ಆ, ಇಲ್ಲಿ ಆ, ಕಳ್ಕೊತೀರಾ ಅಂತ ಹೇಳ್ಬೋದು. ಅದಕ್ಕೋಸ್ಕರ ಸೊ ಇದೇ ಥರನಾದ ಒಂದು ಲೇಟೆಸ್ಟ್ ಅಪ್ಡೇಟ್ಸ್ಗಳಿಗೆ, ಒಳ್ಳೊಳ್ಳೆ ಮಾಹಿತಿಗಳಿಗೆ ನಮ್ಮ Needs Of Public ಟೆಲಿಗ್ರಾಮ್ ಚಾನಲ್ಗೆ ನೀವು ಜಾಯ್ನ್ ಆದ್ರಿ ಅಂತಂದರೆ ನಿಮ್ಗೆ ಪ್ರತಿದಿನ ಅಪ್ಡೇಟ್ಸ್ ಬರ್ತಾ ಹೋಗುತ್ತೆ, ಹೆಚ್ಚಿನ ಮಾಹಿತಿ ನಿಮಗೆ ಸಿಗ್ತಾ ಹೋಗುತ್ತೆ. ಸೊ ಈ ವಿಡಿಯೋನ ಆದಷ್ಟು ಎಲ್ಲರಿಗೂ ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸಿಗೋಣ ಮತ್ತೆ ಮುಂದಿನ ಇಂಟ್ರೆಸ್ಟಿಂಗ್ ವಿಡಿಯೋ ಒಂದಿಗೆ. Thank you for watching, take care.